ಈ ಒಂದು ಮಹತ್ವವಾದ ವಿಜಯವನ್ನು ಸಾಧಿಸಲಿಕ್ಕೆ ಆ ಮನುಷ್ಯನಲ್ಲಿರುವಂತಹ ಒಂದು ಇಚ್ಛಾಶಕ್ತಿ, ಪ್ರೇರಣಾ ಶಕ್ತಿ ಯಾವ ರೀತಿಯಾಗಿ ಸಹಾಯ ಮಾಡುತ್ತೆ ಒಬ್ಬ ವ್ಯಕ್ತಿಯಲ್ಲಿ? ಈಗ ನೋಡಿ, ಭಗವಂತ ನಮಗೂ ಅದೇ ಕೈಕಾಲನ್ನೇ ಕೊಟ್ಟಿರೋದು, ಅವರಿಗೂ ಅದೇ ಕೈಕಾಲನ್ನು ಕೊಟ್ಟಿರೋದು. ಆದರೆ ನಮಗೆ ಯಾವಾಗ ಈ ಒಂದು ಫ್ರಿಜ್ಜಲ್ಲಿರೋ ಐಸನ್ನು ಹಿಡಿದು ನಮ್ಮ ಕೈಯಲ್ಲಿ ಇಟ್ಕೊಂಡು ಐದು ನಿಮಿಷ ಇಟ್ಕೊಳ್ಳೋಕ್ಕಾಗಲ್ಲ, ಅಂಥದ್ರಲ್ಲಿ ಸೈನಿಕರು ಮೈನಸ್ ನಲವತ್ತು ಡಿಗ್ರಿಯ ಒಂದು ಚಳಿಯಲ್ಲಿ ಕೂಡ ದೇಹದಲ್ಲಿ ಹತ್ತು ಹದಿನೈದು ಬುಲೆಟನ್ನು ಇಟ್ಕೊಂಡು ಕೂಡ ಅಲ್ಲಿ ಹೋಗಿ ಯುದ್ಧವನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತಂದರೆ, ಅಲ್ಲಿ ಆಗ್ತಾ ಇರುವಂತಹ ಒಂದು ಶಕ್ತಿಯ ಪರಿವರ್ತನೆ ಹೇಗೆ, ಅಥವಾ ಹೇಗೆ ಆ ಮನುಷ್ಯನಲ್ಲಿರುವಂತಹ ಮನಸ್ಸಿನ ಶಕ್ತಿ ಅವರ ದೇಹಕ್ಕೆ ಶಕ್ತಿಯನ್ನು ಕೊಡ್ತು ಅನ್ನೋದರ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಬೇಕಂತ ನಾನು ಶ್ರೀಯುತ ವೈದ್ಯ ವೇದಶ್ರವ ಶರ್ಮಾ ಅವರಲ್ಲಿ ಕೇಳ್ಕೊಳ್ತೇನೆ.
ಭಾರತ ಮಾತೃಭೂಮಿ ಅಂದರೆ ಈ ಭಾರತ ನಮ್ಮ ಮಾತೃಭೂಮಿ. ಶ್ರೀಗೋಭೂವೇದ ಧರ್ಮ ಪ್ರಣಯ ವಿನಯಧಿ ವೇದ ವಿದ್ಯಾದಿ ಪೂರ್ಣಂ ಸಂಪನ್ನಂ ಸರ್ವರತ್ನೈ ಪಶುಭಿರಪಿ ಜನೈ ಸತ್ವಶೀಲೈ ಸುವೀರ್ಯೈ ಅನ್ನೈ ಸಂಜೀವನೀಯೈ. ಹೀಗೆ ನಮ್ಮಲ್ಲಿ ಆ ವೇದ ಕಾಲದಿಂದ ಈ ಭಾರತ ಭೂಮಿಯನ್ನು ಒಂದು ಉನ್ನತ ಮಟ್ಟಕ್ಕೆ, ಅಂದರೆ ಈ ನಮ್ಮ ಈ ಮಾತೃಭೂಮಿ, ಈ ತಾಯ್ನಾಡು, ಇದಕ್ಕೆ ಒಂದು ಮಹತ್ವವಾದಂತಹ, ಅಂದರೆ ಭಕ್ತಿಯಿಂದ, ನಮ್ಮ ಈ ಮನಸ್ಸಿನಿಂದ ಇವೆಲ್ಲವನ್ನ ತುಂಬಿ, ಅಂದರೆ ಇದನ್ನು ಜನರಲ್ಲಿ ಬಿತ್ತುವಂತಹ ಮನಸ್ಸಿನಲ್ಲಿ ಕೆಲಸವನ್ನು ಅಂದು ಮಾಡ್ತಾ ಬಂದಿದ್ದರು. ಅಂದರೆ ಈ ಎಲ್ಲದಕ್ಕೂ ಮನಸ್ಸಿನ ಶಕ್ತಿಯೇ ಪ್ರಧಾನವಾದದ್ದು. ನಮ್ಮ ಮನಸ್ಸಿನ ಶಕ್ತಿ ಯಾವ ರೀತಿಯಲ್ಲಿ ಕೆಲಸ ಮಾಡ್ತದೆ ಅಂದರೆ, ಹಿಂದಿನ ವೇದಕಾಲದಲ್ಲಿ ಈ ಒಂದು ಆರ್ಷ ಪರಂಪರೆ ಇತ್ತು. ಅಲ್ಲಿ ಇವತ್ತಿನ ಹಾಗೆ ಯಾವ ಅಕ್ಷರ ವಿದ್ಯೆ ಇನ್ನೂ ಅಕ್ಷರವೇ ಆಗ ಹುಟ್ಟಿರಲಿಲ್ಲ. ಆದರೂ ಅವರು ಆ ವಿದ್ಯೆಯನ್ನು ಒಂದು ಸ್ವಲ್ಪವೂ ಮಕ್ಕಳಿಗೆ ಬಾಧಿಸದ ಹಾಗೆ ಬಹು ಸುಲಭವಾಗಿ ಕಲಿಸ್ತಾ ಬಂದರು. ಈ ಒಂದು ಆ ಕಲಿಯುವಿಕೆ ಇದೆಯಲ್ಲ, ಅಂದರೆ ಒಬ್ಬರಿಂದ ಒಬ್ಬರಿಗೆ ಮನಸ್ಸಿನಲ್ಲಿ ಆ ಉತ್ಸಾಹವನ್ನು, ಅದರ ಬಗ್ಗೆ ಆಸಕ್ತಿಯನ್ನು, ಇವೆಲ್ಲವನ್ನು ಬಿತ್ತುವ ಕೆಲಸ ಅವರು ಯಾವ ರೀತಿಯಾಗಿ ಮಾಡ್ತಾಯಿದ್ರು ಅದು ವಿಶೇಷವಾದದ್ದು. ಈ ಮನಸ್ಸಿನ ಸಂಕಲ್ಪಕ್ಕೆ ಜಾಗಲಿಕ್ಕೆ ನಮ್ಮಲ್ಲಿ ಕೆಲವು ಮಾರ್ಗಗಳನ್ನು ಅವರು ಕಂಡುಕೊಂಡಿದ್ದು. ಅಂದರೆ ಮಕ್ಕಳೇ ಇರುವಾಗಲಿಂದ ಅವರು ಪ್ರಾಯ ಪ್ರಬುದ್ಧವಾಗುವವರೆಗೂ ಅವರಿಗೆ ಆ ಒಂದು ಶಿಕ್ಷಣದ ಕ್ರಮವನ್ನು ಅವರು ಅಳವಡಿಸಿದ್ರು. ಆಹಾರ, ವಿಹಾರ, ಆಚಾರ, ವಿಚಾರ, ಉಚ್ಚಾರ, ಪ್ರಚಾರ, ಇದು ಬಹಳ ಮುಖ್ಯವಾದದ್ದು. ಅಂದರೆ ಪೂರಕವಾದ ಆಹಾರ ಅಂದರೆ ಯಾವುದೇ ತಾಮಸ ಗುಣಗಳು ಇಲ್ಲದೆ ಹೋದಂತಹ ಸತ್ವಭರಿತವಾದ ಆಹಾರ, ಅಂದರೆ ಅಹಿಂಸಾ ಪೂರಕವಾದಂತಹ ಆಹಾರ. ವಿಹಾರ ಅಂದರೆ ಯಾವುದೇ ಇವತ್ತಿನ ಈ ಎಲ್ಲ ಕಡೆ ತುಂಬಿದೆಯಲ್ಲ ಮಾಲಿನ್ಯ, ಆ ಮಾಲಿನ್ಯರಹಿತವಾದಂತಹ ಅಂದಿನ ವಾತಾವರಣ ಅಲ್ಲಿ, ಅಂದರೆ ಗಿಡ ಮರಗಳ ಜೊತೆಯಲ್ಲಿ ಅವರು ಆ ಕಾಲದಲ್ಲಿ ಬೆಳಗಿನ ಜಾವ ಅಂದರೆ ಸಂಧ್ಯಾಕಾಲ ಅಂತ ಹೇಳ್ತೇವೆ, ಸಾಯಂಕಾಲ, ಸಂಧ್ಯಾಕಾಲ, ಇದು ನಮ್ಮ ಮನಸ್ಸಿಗೆ ಶಕ್ತಿಯನ್ನು ಪೂರ್ಣ ಮಾಡುವಂತಹ ನಮ್ಮ ದೇಹಕ್ಕೆ ಕಾಲ. ಅಂತಹ ಕಾಲದಲ್ಲಿ ವಿಹಾರ, ಆಹಾರ, ವಿಹಾರ, ಆಚಾರ, ನಮ್ಮ ಆಚಾರ, ನಾವು ಪ್ರತಿಯೊಬ್ಬರ ನಡೆ ಇದು ಯಾವ ರೀತಿ ಇರಬೇಕು ಅದು ಅಂದರೆ ಒಳ್ಳೆಯ ನಡೆ, ಆಹಾರ, ವಿಹಾರ, ಉಚ್ಚಾರ. ನಾವು ಏನು ಮಾತನಾಡ್ತೇವೆ, ಏನೇನೋ ಮಾತನಾಡ್ತಾರೆ ಭಾಳ ಜನ, ಅದಕ್ಕೆ ಒಂದು ಅರ್ಥ ಇರೋದಿಲ್ಲ. ಆದರೆ ಅರ್ಥಪೂರ್ಣವಾದಂತಹ ಮಾತುಗಳು. ಆಮೇಲೆ ಇವಿಷ್ಟುಗಳಿಂದ ನಮಗೆ ಅಂದರೆ ನಮ್ಮ ಜ್ಞಾನದ ಸಾಕ್ಷಾತ್ಕಾರ ಆಗಬೇಕು.
ಈ ರೀತಿ ಒಂದು ಪದ್ಧತಿ ಇತ್ತು ಅದು. ಅಂತಹ ಪದ್ಧತಿಯಿಂದ ಒಬ್ಬ ವ್ಯಕ್ತಿ ಸಜ್ಜನನಾಗಲಿಕ್ಕೆ ಒಂದು ಸಹಾಯಕ ಆಗ್ತದೆ. ಅಂದರೆ ಅದು ಕೇವಲ ಜ್ಞಾನದ ಸಾಕ್ಷಾತ್ಕಾರ ಮಾತ್ರ ಅಲ್ಲ, ಇದು ಜೀವನದ ಸಾಕ್ಷಾತ್ಕಾರಕ್ಕೂ ಒಂದು ದಾರಿ. ಹೀಗೆ ನಮ್ಮಲ್ಲಿ ನಾವು ಅಂದರೆ ಪ್ರಾಮಾಣಿಕವಾಗಿ ನಮ್ಮ ಮನಸ್ಸಿನ ಈ ಶಕ್ತಿಯನ್ನು ಬೆಳೆಸ್ಕೊಳ್ಳೋದು ಅಂದರೆ ಇಚ್ಛಾ ಬಲ, ಇಚ್ಛಾಶಕ್ತಿ, will power, ಇದೆಲ್ಲ ಏನು ಹೇಳ್ತೇವೆ, ಇವೆಲ್ಲವೂ ಈ ಮನುಷ್ಯನ ಒಂದು ಸಾಧನೆಯನ್ನು ಮಾಡೋದಕ್ಕೆ ಒಂದು ಶಕ್ತಿ. ಅದು ಇಲ್ಲದೇ ಹೋದರೆ ನಮ್ಮ ಹತ್ರ ಏನೂ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ನಾನು ಮಾಡ್ತೇನೆ ಹೇಳುವಂತಹ ಪ್ರಬಲವಾದಂತಹ ಆ ನಮ್ಮ ಇಚ್ಛಾಶಕ್ತಿ ಬೇಕು, ಸಂಕಲ್ಪ ಅದು. ಅದರೊಳಗೆ ಈ ಸಂಕಲ್ಪವನ್ನು ನಾವು ಮಾಡಬೇಕಾಗ್ತದೆ. ಇಲ್ಲಿ ಈ ಏನು ಯುದ್ಧದಲ್ಲಿ ಸೈನಿಕರು ಮಾಡಿರುವಂತಹದ್ದು ಇದು ವೀರ ಸಂಕಲ್ಪ. ಆತ್ಮಾರ್ಪಣೆಗೂ ಅವರು ಸಿದ್ಧವಾಗಿ ಹೊರಟು ಅದನ್ನು ಆ ಏನು ಸಂಕಲ್ಪವನ್ನು ಸಂಪನ್ನಗೊಳಿಸ್ತಾರೆ. ಇದು ಈ ಒಂದು ಸಂಪನ್ನಗೊಳಿಸುವುದಕ್ಕೆ ಅವರು ಸಿದ್ಧವಾಗಿ ತಮ್ಮ ಎಷ್ಟೋ ಜನ ಹಸು ನೀಗಿದ್ದಾರೆ, ಆದರೆ ಅವರೊಳಗೆ ಒಬ್ಬ ಕೊನೆ ತನಕ ಗುರಿ ಮುಟ್ಟಿ ತನ್ನ ಆ ಸಂಕಲ್ಪದಲ್ಲಿ ಯಶಸ್ವಿಯಾಗ್ತಾನೆ. ಇದಲ್ವಾ ಅಂದರೆ ಮನುಷ್ಯ ಅಂದರೆ ಮನುಷ್ಯನ ಈ ಒಂದು ಮನುಷ್ಯನಾಗಿ ಹುಟ್ಟಿ ಇದಾದರೆ ಅವನ ಆ ಒಂದು ಕೊನೆ ತನಕ ಇರುವಂತಹ ಆ ಗುರಿ, ಆ ಸಂಕಲ್ಪ ಯಶಸ್ಸಾಗಬೇಕಲ್ಲ, ಅದನ್ನು ಸಾಧಿಸುವುದು. ಇದೇ ರೀತಿ ನಾವು ಈಗ ನೀವೆಲ್ಲ ರೋಗಿಗಳಾಗಿ ಬಂದಿದ್ದೀರಿ, ಅವರು ಕೂಡ ಇಂತಹ ಒಂದು ಸಂಕಲ್ಪದಿಂದ ನಾನು ಗುಣಮುಖ ಆಗ್ತೇನೆ ಅಂತ ಹೇಳುವಂಥ ಒಂದು ಸಂಕಲ್ಪ ಇದ್ದರೆ ಅವರು ಕೂಡ ಅದರಲ್ಲಿ ಯಶಸ್ವಿ ಆಗ್ತಾರೆ. ಆದ್ದರಿಂದ ಇವತ್ತಿನ ಈ ಕಾರ್ಗಿಲ್ ವಿಜಯೋತ್ಸವದಿಂದ ದಲ್ಲಿ ನನಗೆ ಈ ಒಂದು ವಿಷಯವನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಇವರಿಗೆ ನಾನು ಆಭಾರಿಯಾಗ್ತೇನೆ.
ಅತ್ಯಂತ ಸುಂದರವಾದ ಸರಳವಾದ ರೀತಿಯಲ್ಲಿ ನಮ್ಮ ಮನಸ್ಸಿನ ಇಚ್ಛಾಶಕ್ತಿ ಅನ್ನೋದು ನಮಗೆ ಯಾವ ರೀತಿಯಾದ ದೈಹಿಕವಾದ ಶಕ್ತಿಯನ್ನು ಕೊಡುತ್ತೆ, ಅಸಾಧ್ಯವಾದ ವಿಷಯಗಳನ್ನು ಕೂಡ ಹೇಗೆ ಸಾಧ್ಯವಾಗುವಂತೆ ಮಾಡುತ್ತೆ ಅನ್ನೋದನ್ನು ತಿಳಿಸಿಕೊಟ್ಟಂತಹ ವೈದ್ಯ ವೇದಶ್ರವ ಶರ್ಮಾ ಅವರಿಗೆ ಧನ್ಯವಾದಗಳು.